ವೀಕ್ಷಕರೇ, ರಾಜ್ಯದಲ್ಲಿ ಈಗ ರೈತರ ರಣಕಹಳೆ ಮೊಳಗಿದೆ. ಕಬ್ಬು ಬೆಳೆಗಾರರ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಒಂದು ಕಡೆ ಉಗ್ರ ಸ್ವರೂಪವನ್ನು ಕೂಡ ಪಡೆದುಕೊಂಡಿತ್ತು. ಇದರ ನಡುವೆ CM Siddaramaiah ನೇತೃತ್ವದಲ್ಲಿ ಮ್ಯಾರಥಾನ್ ಸಭೆಗಳಾಗ್ತಾ ಇದೆ. ಆರಂಭದಲ್ಲಿ ಇವತ್ತು ಮಧ್ಯಾಹ್ನದ ಹೊತ್ತಿಗೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ siddaramaiah ಸಭೆ ನಡೆಸಿದ್ರು. ಅದಾದ ನಂತರ ರೈತ ಮುಖಂಡರ ಜೊತೆ ಒಂದು ಸಭೆ ನಡೆಸಿದ್ರು. ಮತ್ತೊಮ್ಮೆ ಈಗ ಸಭೆ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸದ್ಯದ ರೈತರ ಪರಿಸ್ಥಿತಿ ಅನ್ನೋದಕ್ಕಿಂತ ರಾಜ್ಯ ಸರ್ಕಾರದ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ರೈತರು ಪಟ್ಟನ್ನ ಹಿಡಿದಿರುವಂಥದ್ದು 3,500ಕ್ಕೆ, ಸಕ್ಕರೆ ಕಾರ್ಖಾನೆ ಮಾಲೀಕರು 3,200 ರೂಪಾಯಿ ಕೊಡಲಿಕ್ಕೆ ಓಕೆ ಅಂತ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ 100 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಒಂದು 100 ರೂಪಾಯಿಯನ್ನ ಜಾಸ್ತಿ ಕೊಡಿ ಅಂತ ಹೇಳಿ ಸಕ್ಕರೆ ಮಾಲೀಕರನ್ನ ಮನವೊಲಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಕಗ್ಗಂಟಲ್ಲಿದೆ ರಾಜ್ಯ ಸರ್ಕಾರ. ಇದೇ ಕ್ಷಣದ ವಿಶೇಷ ಕಬ್ಬಿನ ಕಗ್ಗಂಟು. ರಾಜ್ಯದಲ್ಲಿ ಈಗಾಗಲೇ ರೈತರು ರಣಕಹಳೆಯನ್ನ ಮುಳುಗಿಸಿದ್ದಾರೆ. ಒಂದು ಕಡೆ CM Siddaramaiah ನೇತೃತ್ವದಲ್ಲಿ ಸಭೆಗಳ ಮೇಲೆ ಸಭೆ ನಡೀತಾ ಇದೆ. ರಾಜ್ಯ ಸರ್ಕಾರ ರೈತರಿಗೆ ಗುಡ್ ನ್ಯೂಸ್ ಅನ್ನ ಕೊಡುತ್ತಾ? ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಪರಿಸ್ಥಿತಿ ಕೈಮೀರ್ತಾ ಇದೆ. ದೆಹಲಿ ಚಲೋ ಈ ಪರಿಸ್ಥಿತಿ ರಾಜ್ಯದಲ್ಲಿ ಉಂಟಾಗುತ್ತಾ? ಸಕ್ಕರೆ ಕಾರ್ಖಾನೆ ಮಾಲೀಕರು ರೈತರೊಂದಿಗೆ ಸಭೆಗಳ ಮೇಲೆ ಸಭೆ ನಡೆಸಿದ್ರು ಕೂಡ ಯಾಕೆ ಒಂದು ನಿರ್ಧಾರಕ್ಕೆ ಬರೋಕ್ಕೆ ಸಾಧ್ಯವಾಗ್ತಾ ಇಲ್ಲ? ಕಬ್ಬಿನ ಕಗ್ಗಂಟು ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ ಅನ್ನುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ siddaramaiah ಪತ್ರ ಬರೆದಿದ್ದಾರಂತೆ. ಆ ಪತ್ರದಲ್ಲಿ ಸುಳ್ಳಿದೆಯಂತೆ. ಎಷ್ಟು ಸುಳ್ಳಿದೆ? ಅರ್ಧ ಸತ್ಯ ಹೇಳಿದ್ದಾರಾ siddaramaiah? ಈ ಆರೋಪವೂ ಕೂಡ ಇದೆ. ಇದರ ನಡುವೆ ರೈತ ಪರ ಹೋರಾಟದಲ್ಲೂ ಕೂಡ ಕಲ್ಲು ತೂರಾಟ ಆಯಿತು. ಈ ಕಲ್ಲು ತೂರಾಟದ ಹಿಂದೆ ಬೇರೆಯದ್ದೇ ಕೈವಾಡ ಇದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಒಂದು ಕಡೆ ಹೋರಾಟ, ಒಂದು ಕಡೆ ಸಭೆ, ಇದರ ನಡುವೆ ರಾಜ್ಯ ಸರ್ಕಾರ ನಿಜವಾಗ್ಲೂ ಕೂಡ ರೈತರಿಗೆ ಸಿಹಿ ಸುದ್ದಿಯನ್ನ ಕೊಡುತ್ತಾ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತಪರ ಹೋರಾಟಗಾರರು ಸೇರಿದಂತೆ ಸಾಕಷ್ಟು ನಾಯಕರು ಮಾತನಾಡಿದ್ದಾರೆ, ನೋಡ್ಕೊಂಡ್ಬನ್ನಿ.
ಗುರ್ಲಾಪುರ ಏನು ನಮ್ಮಲ್ಲಿ 9 ದಿವಸದ ಗುರ್ಲಾಪುರ ಸರ್ಕಲ್ದಲ್ಲಿ ನಡೀತಾ ಇದೆ. ಈ ಚಳವಳಿ ಅಲ್ಲಿ ಹೋಗಿ ನಡೀತದೆ. ಇಲ್ಲಿ ಪ್ರತಿಭಟನೆಯನ್ನು ಇವತ್ತು ಈಗ ಸ್ಥಗಿತಗೊಳಿಸ್ತಕ್ಕಂಥದಕ್ಕೆ ನಾನೇ ಆದೇಶ ಮಾಡಿ ರೈತರನ್ನ ಕರೆದು ನಾನೇ ಇಲ್ಲಿ ಜಾಗಕ್ಕೆ ಬಂದು ನಾವೇ ಕೂಡ ಚಳವಳಿಯನ್ನು ವಾಪಸ್ ತಕ್ಕೋರಿ.
ರಾಜ್ಯದ ರೈತರ ಹೋರಾಟಕ್ಕೆ ಕೊನೆಗೂ ಕೂಡ ಫಲ ಸಿಕ್ಕಿದೆ. ರೈತ ಪರ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮಣಿದಿದೆ. ಪ್ರತಿ ಟನ್ನಿಗೆ 3,200 ರೂಪಾಯಿ ಕೊಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದೆ. ರಾಜ್ಯದ ಕಬ್ಬು ಬೆಳೆಗಾರರ ಹೋರಾಟ ಫಲಪ್ರದವಾಗಿದೆ. ರೈತ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮಣಿದು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಪ್ರತಿ ಟನ್ನಿಗೆ 3,200 ರೂಪಾಯಿ. ರಾಜ್ಯದ ಕಬ್ಬು ಬೆಳೆಗಾರರ ಹೋರಾಟ ಈಗ ಅಂತೂ ಇಂತೂ ಅಂತ್ಯ ಕಾಣ್ತಾ ಇದೆ. ರಾಜ್ಯ ಸರ್ಕಾರ ಕೊನೆಗೂ ಕೂಡ ರೈತರ ಹೋರಾಟಕ್ಕೆ ಮಣಿದಿದೆ. ಪ್ರತಿ ಟನ್ನಿಗೆ 3,200 ರೂಪಾಯಿ ಕೊಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ ಅಂತ ಗೊತ್ತಾಗ್ತಾ ಇದೆ. ಹಾಗಾದ್ರೆ ರಾಜ್ಯ ಸರ್ಕಾರ ಎಷ್ಟು ಅಮೌಂಟ್ ಕೊಡುತ್ತೆ? ಸಕ್ಕರೆ ಕಾರ್ಖಾನೆ ಮಾಲೀಕರು ಎಷ್ಟು ಕೊಡ್ತಾರೆ? 3,200 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. 100 ರೂಪಾಯಿ ಹೆಚ್ಚುವರಿ ನೀಡೋದಕ್ಕೆ ಸಭೆಯಲ್ಲಿ ನಿರ್ಧಾರ ಆಗಿದೆ. 50 ರೂಪಾಯಿ ಸರ್ಕಾರ, 50 ರೂಪಾಯಿ ಕಾರ್ಖಾನೆ. ರಾಜ್ಯದ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿದೆ. 50-50. ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ದು 3,400 ರೂಪಾಯಿ ಕೊಡಬಹುದು ಅಂತ ಹೇಳಿ, ಈಗ 3,300 ರೂಪಾಯಿಯನ್ನ ಕೊಡೋದಕ್ಕೆ ಮುಂದಾಗಿದೆ. ಬಟ್ ರೈತರು ಏನ್ ಮಾಡ್ತಾರೆ? 3,400 ಓಕೆ ಅಂತ ಹೇಳ್ತಾ ಇದ್ರು, ಬಟ್ ಈಗ 3,300 ಆಗಿದೆ. ಅಂದ್ರೆ ಈಗಾಗಲೇ 3,200 ರೂಪಾಯಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡ್ತಾ ಇದ್ದಾರೆ. ಇದೀಗ ರಾಜ್ಯ ಸರ್ಕಾರ 50 ರೂಪಾಯಿ ಕೊಡುತ್ತೆ, ಸಕ್ಕರೆ ಕಾರ್ಖಾನೆ ಮಾಲೀಕರು 50 ರೂಪಾಯಿ ಕೊಡ್ತಾರೆ. ಹೆಚ್ಚುವರಿಯಾಗಿ 100 ರೂಪಾಯಿ ಆಯಿತು, 3,300 ರೂಪಾಯಿ ಆಯಿತು. ರೈತರು ಏನ್ ಮಾಡ್ತಾರೆ? ಜೊತೆಗೆ ಒಂದೇ ಕಂತಲ್ಲಿ 3,200 ರೂಪಾಯಿ ಕೊಡಬೇಕು, ಉಳಿದ 100 ರೂಪಾಯಿ 6 ತಿಂಗಳಲ್ಲಿ ಕೊಡಬೇಕು ಅಂತ ಕಂಡೀಷನ್. 50 ರೂಪಾಯಿ ರಾಜ್ಯ ಸರ್ಕಾರ, 50 ರೂಪಾಯಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡ್ತಾರೆ, ಓಕೆ. ಬಟ್ ರೈತರು ಹ್ಯಾಪಿ ಆಗಿದ್ದಾರಾ ಅನ್ನುವಂತ ಪ್ರಶ್ನೆ ಬರುತ್ತೆ. 3,200 ರೂಪಾಯಿ ಈಗಾಗಲೇ ಸಕ್ಕರೆ ಕಾರ್ಖಾನೆ ಮಾಲೀಕರು ಓಕೆ ಅಂತ ಹೇಳಿದ್ರು. ಈಗ ಹೆಚ್ಚುವರಿಯಾಗಿ 100 ರೂಪಾಯಿ ಕೊಡ್ತಾರಲ್ವಾ, ಅದು ಯಾವ ರೀತಿಯಾಗಿ ಕೊಡ್ತಾರೆ? ಒಂದೇ ಕಂತಿನಲ್ಲಿ 3,300 ರೂಪಾಯಿ.
ರಾಜ್ಯದ ರೈತರು ಪ್ರತಿಭಟನೆ ನಡೆಸ್ತಾ ಇದ್ದದ್ದು ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇರುವಂತ ಅಮೌಂಟ್ ಬೇಕು ನಮಗೆ ಅಂತ, ಪ್ರತಿ ಟನ್ಗೆ 3,500 ರೂಪಾಯಿ ಕೊಡಬೇಕು ಅಂತ. ಬಟ್ ಈಗ 3,300 ರೂಪಾಯಿ ಆಗಿದೆ, 200 ರೂಪಾಯಿ ಕಡಿಮೆ. ರೈತರು ಏನು ಹೇಳ್ತಾರೆ? ರೈತರು ನಿಜವಾಗ್ಲೂ ಕೂಡ ಸರ್ಕಾರದ ಈ ನಿರ್ಧಾರಕ್ಕೆ ಓಕೆ ಅಂತ ಹೇಳಿ ತಮ್ಮ ಹೋರಾಟವನ್ನ ವಾಪಸ್ ಪಡಿತಾರಾ ಅಥವಾ ಹೋರಾಟವನ್ನ ಮುಂದುವರಿಸ್ತಾರ? ಮುಖ್ಯವಾಗಿ ಈ ನಿರ್ಧಾರಕ್ಕೆ ಬರೋದಕ್ಕೆ ಏನ್ ರೀಸನ್ ಏನಿದೆ? ಹೆಚ್ಚುವರಿಯಾಗಿ 100 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರೆ ಸರ್ಕಾರ 50 ರೂಪಾಯಿ, ಕಾರ್ಖಾನೆಯಿಂದ 50 ರೂಪಾಯಿ. ಈ ಹಿಂದೆ ಸಿದ್ದರಾಮಯ್ಯನವರು 2013ರಲ್ಲಿ 165 ರೂಪಾಯಿ ಕೊಟ್ಟಿದ್ರು ಪ್ರತಿಭಟನೆ ನಡೆದಾಗ. ಈಗಲೂ ಕೂಡ ಆ ನಿರೀಕ್ಷೆ ಇತ್ತು, ಅಟ್ಲೀಸ್ಟ್ 100 ರೂಪಾಯಿ ಕೊಡ್ತಾರೆ ಅಂತ ಹೇಳಿ. ಈಗ 100 ರೂಪಾಯಿ ಇಲ್ಲ, 50 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. If in case ಏನಾದರೂ ರಾಜ್ಯ ಸರ್ಕಾರ 100 ರೂಪಾಯಿ ಕೊಟ್ಟಿದ್ದೇ ಆಗಿದ್ದಿದ್ರೆ ರಾಜ್ಯ ಸರ್ಕಾರಕ್ಕೆ 400 ಕೋಟಿ ಹೊರೆ ಆಗ್ತಾ ಇತ್ತು. ಈಗ 50 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ, 200 ಕೋಟಿ ಹೊರೆ ಆಗುತ್ತೆ. ಇದು ಯಾವ ರೀತಿಯ ಲೆಕ್ಕಾಚಾರ ಇರುತ್ತೆ ಅಂತ ಕೂಡ ಮಾತನಾಡ್ಕೊಂಡು ಹೋಗ್ಬೇಕಾಗುತ್ತೆ. ಈ ಹಿಂದೆ ಅಂದ್ರೆ 2013ರಲ್ಲಿ ಇದೇ ಸಿದ್ದರಾಮಯ್ಯನವರು ಮೊದಲ ಅವಧಿಯಲ್ಲಿ CM ಆಗಿದ್ದಾಗ ಬೆಳಗಾವಿಯಲ್ಲೂ ಕೂಡ ಪ್ರತಿಭಟನೆ ನಡೆಯುತ್ತೆ, ಉಗ್ರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ಘೋಷಣೆ ಮಾಡಿದ್ದು 165 ರೂಪಾಯಿ, 300 ಕೋಟಿ ಪ್ಯಾಕೇಜ್. ಈಗ ಪ್ರತಿಭಟನೆ ಜೋರಾಗ್ತಾ ಇತ್ತು.